ಕೊಂಡು ಬಂದದ್ದು. ಹಾಗಾದರೆ ಇದರ ಹಿಂದಿನ ಸಂಕಲ್ಪ ನನಗೀಗ ಸ್ಪಷ್ಟವಾಯಿತು, ನೆನಪಿಗೆ ಬರ್ತಾ ಇದೆ.
ಪಾತೆರ್ಗತ್ತ. ಸೀರೆ ಪೊರ್ಲು ತುಡುಪೋಲು
ನನ್ನವರು ಅರಮನೆಯಲ್ಲಿ ಇಲ್ಲದ ಹೊತ್ತನ್ನು ಸಾಧಿಸಿ ಸುರಮುನಿಗಳು ನಾರದ ಮಹರ್ಷಿಗಳು ನಮ್ಮ ಶೋಣಿತಾ ನಗರವನ್ನು ಬಂದು ಸೇರಿದ ಸಮಯವನ್ನು ನಾನು ಮರೆಯುವುದಕ್ಕುಂಟೆ.
ಬಾರ್ಡರ್ ಮಾತ ಬರ್ಪುಂಡು.
ಹೆದರಿ ಎದ್ದು ನಿಂತು ಅವರನ್ನು ಸತ್ಕರಿಸಿದೆ, ಪೂಜಿಸಿದೆ, ಬಂದ ಕಾರಣವನ್ನು ಕೇಳಿದೆ. ಹರಿ ನಿರೂಪವಿದು ನನಗೆ ಅಂತ ಆಡಿದರು. ಮುಂದುವರಿಸಿ, ಕಯಾಧು, ನಿನ್ನ ಗಂಡನನ್ನು ಮತ್ತೆ ಏಕಾಂತದಲ್ಲಿ ನೀನು ಸೇರುವ ಹೊತ್ತು ಹರಿನಾಮ ಸ್ಮರಣೆಯನ್ನು ನೀನು ಮಾಡತಕ್ಕದ್ದು. ಕಾರಣವನ್ನು ಕೇಳಿದರೆ ಆಡಿದರು, ಕುಲ ದೀಪಕನಾದ ಮಗನಿಗೆ ನೀನು ತಾಯಿಯಾಗುವ ಸೌಭಾಗ್ಯವನ್ನು ಪಡೆಯುತ್ತೀ, ನಿಮ್ಮ ಅಸುರ ಕುಲ ಬೆಳೆಯುತ್ತದೆ, ಶಾಶ್ವತವಾಗಿ ಕೀರ್ತಿಯನ್ನು ಗಳಿಸ್ತದೆ ಎನ್ನುವ ಹಾಗೆ ಸ್ಪಷ್ಟವಾಗಿ ನಾರದರಾಡಿದ ಮಾತು ಇಂದು ಸತ್ಯವಾಗಿ ಸತ್ಯವಾಕ್ಯವಾಗಿ ಪರಿಣಾಮವನ್ನು ಕೊಡ್ತಾ ಇದೆ. ಇರದೆ ಹೋದರೆ ಶ್ರೀಮನ್ನಾರಾಯಣ ತನ್ನ ತೋಲ ತೆಕ್ಕೆಯಲ್ಲಿ ನನ್ನ ಮಗನನ್ನು ಆದರಿಸುವುದಕ್ಕುಂಟೆ.
ಏತಾಂಡ್ ಗಂಟೆ?
ಮೈಯೆಲ್ಲ ವಿಷವನ್ನೇ ತುಂಬಿ ಶರದಿಯಲ್ಲಿ ಪವಡಿಸಿರುವಂತಹ ಶೇಷನ ಮೇಲೆ ತನ್ನ ತನುವನ್ನು ಒಡ್ಡಿ ಶಯನಾವಸ್ಥೆಯಲ್ಲಿ ಕಾಣಿಸಬಹುದಾದಂತಹ ಶ್ರೀಮನ್ನಾರಾಯಣ ಕಡಲ ಶಯನ ಪಲ್ಕಿರಿದು ಮಗನಾದ ಪ್ರಹ್ಲಾದನಿಗೆ ದರ್ಶನವನ್ನು ಕೊಟ್ಟನೆ ಶಿವನೇ. ಪ್ರಹ್ಲಾದನಿಗೆ ಹರಿದರ್ಶನವಾಯಿತೆ. ಆಹ, ಇವನನ್ನು ಹೊತ್ತ ನನ್ನ ಗರ್ಭ ಪಾವನವಾಯಿತು, ನನ್ನ ಹೆಣ್ತರ ಇಂದಿಗೆ ಸಾರ್ಥಕವಾಯಿತು. ಈ ಶೋಣಿತದ ಮಣ್ಣಿನ ಕಣ ಕಣವು ಪಾವನವಾಯಿತು, ಪುನೀತವಾಯಿತು ತಂದೆ. ಹಾಗಾದರೆ ಬರಿದೇಕೆ ನೊಂದುಕೊಳ್ಳಲಿ ನನ್ನವರೇನು? ಪ್ರಪಂಚದ ಯಾವ ಶಕ್ತಿಗಳು ಒಂದಾಗಿ ಯತ್ನವನ್ನ ಮಾಡಿದರೂ ಮಗನಾದ ಪ್ರಹ್ಲಾದನ ದೇಹದ ಒಂದು ರೋಮವನ್ನು ಕೊಂಕುವುದಕ್ಕಾಗ್ಲಿಕ್ಕಿಲ್ಲ. ಹರಿಯ ರಕ್ಷೆ ಅವನಿಗುಂಟು. ಶ್ರೀ ಗೋವಿಂದನ ಅಳಿದಾವರೆಯ ಸೇವಕನಿದ್ದಾನೆ ಪ್ರಹ್ಲಾದ, ಮತ್ತೆ ಕಣ್ಣೀರಿಳಿಸುವುದಿಲ್ಲ.
ಮಲ್ಲ ವೇಷ ಆತುಂಡು.
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣ ಗುಳ್ಳೆ ಸ್ಥಿರವಲ್ಲ ಹರಿಯೇ. ಪ್ರಾಜ್ಞರಾಡಿದ ಮಾತು. ಇಲ್ಲದೆ ಹೋದರೆ ಕಾಗೆಗೂ ಕೋಗಿಲೆಗೂ ಒಂದೇ ಬಣ್ಣ. ರಂಗ ಕೋಗಿಲೆಯ ಕಂಠಕ್ಕಿರುವ ವ್ಯತ್ಯಾಸ ಮಧುರತೆ ಕಾಗೆಯ ಧ್ವನಿಗಿದೆಯೇ, ಕಾಗೆಯ ಕಂಠಕ್ಕಿದೆಯೇ? ಎಳ್ಳಿನೊಳಗೆ ಎಣ್ಣೆ, ತೆಂಗಿನೊಳಗೆ ಎಳನೀರು. ಏನದ್ಭುತ ಪ್ರಪಂಚದ ಸೃಷ್ಟಿ. ಜಗನ್ಯಾಮಕನಾದಂತಹ ಹರಿಯ ಪಾತ್ರತ್ವವನ್ನು ಕಾಣಿಸದೆ ಕಂಡುಕೊಳ್ಳದೆ ಈ ವಿಸ್ಮಯವನ್ನು ಅನುಭವಿಸುವುದಕ್ಕಾಗುವುದಿಲ್ಲವಲ್ಲ. ನನ್ನವರು ನನಗೆ ಕೊಟ್ಟ ಹೊಣೆಗಾರಿಕೆ ವಿಷ ಕೊಡು ಅಂತ ಹೇಳಿದರೆ ಹೇಳಿದ್ದಾರೆ.
ಉದ್ದ ನಿನ್ನ ಸೀರೆಡ್ ಕುಲ್ಲಾದಿನಿ.
ಹರಿಯ ಒಲುಮೆ ಉಂಟು ಅಂತಾದರೆ ನಾ ಕೊಡಬಹುದಾದ ವಿಷವಾದರೂ ಮಗನಿಗೆ ಅಮೃತ ಸಮಾನವಾಗ್ತದೆ. ಇದು ಸನ್ನಿಧಾನದಲ್ಲಿ ನನಗಿರುವ ವಿಶ್ವಾಸ.
ತೆಗೆದುಕೋ, ನಿನ್ನ ತಂದೆ ಕೊಟ್ಟು ಕಳುಹಿಸಿದ ಪ್ರಸಾದ ಸ್ವೀಕರಿಸು.
ಹಾಗೆ ಮಾತ್ರ ಪ್ರಸಾದವೇ.
ನನಗೂ ಕೊಡು ಮಗನೇ. ಗಂಟಲು ಸುಡುವುದಿಲ್ವೇನು?
ಇಲ್ಲ ತಾಯೇ.
ಎದೆ ಉರಿಯುತ್ತಿಲ್ವೇ?
ಇಲ್ಲ.
ನಾನು ಕೊಟ್ಟದು ವಿಷ ಮಗನೇ, ಅದು ಹಾಲಲ್ಲ, ಹಾಲಾಹಲ.
ಇಲ್ಲ ತಾಯಿ, ಹಾಲು ತಾಯೇ ಅದು.
ಹಾಗಾದ್ರೆ ನಿನ್ನ ಹರಿ ಹರಿಯ ಕರುಣೆ ನಿನ್ನನ್ನು ಮತ್ತೊಮ್ಮೆ ರಕ್ಷಿಸಿತು ಮಗನೇ.
ಸಿಹಿಯಾಗಿತ್ತು. ಹ ಹ.
ಹೀಗೆ ಬಾ, ಹೇಗೆ ಬಾ ಪ್ರಹ್ಲಾದ.